ಬಿಡು ಬಾಹ್ಯದೊಳು ಡಂಬವ, ಮಾನಸದೊಳು ಗೆಡಬಿಡದರಿ ಶಂಭುವ, ಒಡಲೋಳು ವಂಚಿಸಿ ಹೊರಗೆ ನೀ ಕೀರ್ತಿಯ ಪಡೆದರ ಶಿವ ನಿನಗೊಲಿವನೆ ಮರುಳೆ. ಬಿಡು ಬಾಹ್ಯದೊಳು ಡಂಬವ, ಜನರು ಮೆಚ್ಚಲು ನಿನ್ನನ್ನು ಕೈಲಾಸ ಕೊಯ್ಯುವನೆ, ಜನ ಮೆಚ್ಚಿದರೆ ಶಿವ ಬಿಡುವನೆ. ಜನ ಕಂಜಿ ನಡೆಯದೆ ಮನ ಕಂಜಿ ನಡೆದರೆ ಮನ ದಾಣ್ಮ ಗುರು ಸಿದ್ಧ ಮರೆಯಾಕುವನಲ್ಲ. ಸುಮ್ಮನೆ ಕುಳಿತ ಜಾಗದಲ್ಲೇ ಒಂದಿಷ್ಟು ಒಳಗೆ ತಗೊಳ್ಳೋದು. ಇವತ್ತು ಮನೆಗೆ ಹೋಗಿ ನಿಂತ್ಕೊಂಡು ನೋಡೋದು, ಈ ಪಾಟ್ಲಿ, ಬಿಲ್ವಾರ, ಈ ಮನೆ, ಈ ಒಡವೆ, ಈ ಬೀರು, ಈ ಸೋಫಾ, ಇದು ನಂದೋ ಇಲ್ಲ ಪ್ರವಚನ ಮಾಡೋ ಸ್ವಾಮಿಗಳದೋ ನೋಡೋದು. ಎದುರಿಗೆ ಕೂತ್ಕೊಂಡು ಸುಮ್ಮನೆ ನೋಡೋದ್ರಿ. ನೀವೇನಾರು ಇವತ್ತು ಯಜಮಾನ್ರು ಹೋಗಿ ಹೇಳ್ರಿ ಇವರಿಗೆ, ನಾಳೆ ಹೋಗ್ತೀನಿ ನಾನು ಕೈಲಾಸಕ್ಕೆ, ಮತ್ತು ನಿಂದೇನಾರು ಅಪ್ಪಣೆ ಇದೆಯಾ, ನೀವು ಹೋಗೋದಾದ್ರು ಹೋಗು, ಎಲ್ಲೆಲ್ಲಿ ಕೊಟ್ಟಿದ್ದೆ ರೊಕ್ಕ ಹೇಳು ಅಂತವು. ನೀವು ಹೋದ್ರೆ ನನಗೇನಾಗೋದದ ಅಂತವು. ನೀವು ತಿಳ್ಕೊಂಡಿರಿ ಇದು ಇದನ್ನು ಪ್ರೀತಿ ಮಾಡ್ತದೆ, ಇದನ್ನು ಇದು ಪ್ರೀತಿ ಮಾಡ್ತದೆ. No, it is physical happiness sex is only physical happiness sex. ಮನುಷ್ಯ ದೈಹಿಕ ಸುಖಕ್ಕಾಗಿ ಜೀವನದ ಯಾತ್ರೆಯನ್ನು ಪ್ರಾರಂಭ ಮಾಡಿದ್ದಾನೆ. ಸುಖ ಅನ್ನುವುದು ಯಾವುದು? ಜೀವಕ್ಕೂ ಸುಖ ಯಾವುದು? ನನಗೆ ನಿಮ್ಮ ನೋಡಿದ್ರೆ ನಗು ಬರ್ತದೆ. ದೊಡ್ಡ ದೊಡ್ಡ ಮನೆ ಕಟ್ಟಿದಿರಿ ನೀವು, ನಿಮ್ಮ ನೋಡಿದ್ರೆ ನನಗೆ ನಗು ಬರ್ತದೆ. ಬರ್ತಾರ, ಬಾಕ್ಲು ತೆಗಿತಾರೆ, ಕಸ ಗುಡಿಸ್ತಾರೆ, ಪುನಃ ಬಾಕ್ಲ ಹಾಕೋತಾರೆ, ಒಳಗೆ ಹೋಗಿಬಿಡ್ತಾರೆ. ಪುನಃ ಬರ್ತಾರೆ, ಹಿಂಗೆ ಇಣುತ್ತಾರೆ, ಹಿಂಗೆ ನೋಡ್ತಾರೆ. ಯಾಕ? ಮನೆ ನೋಡಿದರೆ ಮನ ಬರುವಂತಾಗ, ಮನೆ ನೋಡಿದರೆ ಮನವಂತ ಬರುವಂತಾಗಬೇಕು. BASAVANNA ನವರ ವಚನ ನಿಮ್ಮ ಗಮನಕ್ಕೆ ಬರಬೇಕು. ಮನೆಯೊಳಗೆ ಮನೆಯೊಡೆಯನಿದ್ದಾನೋ ಇಲ್ಲವೋ, ವಸ್ತಿಲಲ್ಲಿ ಹುಲ್ಲು ಹುಟ್ಟಿ, ಮನೆಯೊಳಗೆ ರಜೆ ತುಂಬಿ, ಮನೆಯೊಳಗೆ ಮನೆಯೊಡೆಯನಿಲ್ಲ ಕೂಡಲ ಸಂಗಮದೇವ. ನಾವೆಲ್ಲ ಸುಮ್ಮನೆ ಹಿಂಗೆ ಬಂದಿದ್ದೀವಿ, ಜೀವಕ್ಕೆ ಏನು ತಗೊಳ್ಬೇಕು ಅನ್ನತಕ್ಕಂಥ ಜ್ಞಾನವೇ ನಮ್ಮಲ್ಲಿ ಅರಿವಿನ ಪ್ರಜ್ಞೆ ಹೊರಟೋಯ್ತು. ನಮ್ಮಲ್ಲಿ ಜೀವದ ಪ್ರಜ್ಞೆ ಹೊರಟೋಯ್ತು. ಸ್ವಾಮಿ, ಏನು ಪ್ರಜ್ಞೆ ಹೊರಟೋಯ್ತು ಅಂದರೆ ಹೇಳಬಾರ್ದು. ನನಗೊಂದೊಂದು ಸಲ ಯಾಕಿಷ್ಟು ಮಠ ಮಾನ್ಯಗಳು, ಮಂದಿರಗಳು, ಮಹಾತ್ಮರು, ಕಾಶ್ಮೀರದಿಂದ ಕನ್ಯಾಕುಮಾರಿಯವರೆಗೆ ಬೋಧನೆಗಳು ಇಷ್ಟೆಲ್ಲ ನಡೆದರೂ ಭ್ರಷ್ಟಾಚಾರ ಹೋಗಲಿಲ್ಲ, ಕಳ್ಳತನ ಹೋಗಲಿಲ್ಲ, ಮೋಸ ಹೋಗಲಿಲ್ಲ, ಅನ್ಯಾಯ ಹೋಗಲಿಲ್ಲ, ಕೊಲೆಗಡಕರು ಕಡಿಮೆ ಆಗಲಿಲ್ಲ, ಕಳ್ಳರು ಕಡಿಮೆ ಆಗಲಿಲ್ಲ. ಈ ರೋಡಿನಿಂದ ಹಿಡಿದು ಈ ಬಸವೇಶ್ವರ ದೇವಸ್ಥಾನದವರೆಗೂ ತಿರುಗಾಡಿದ್ರೆ ಮಿನಿಮಮ್ 50 ಸರಾಯಿ ಅಂಗಡಿ ಅದ. ಅಲ್ಲಿರೋ ಜನ ಇಲ್ಲಿಗೆ ಬಂದರೆ ಇದರ ಎರಡು ಪಟ್ಟು ಪ್ರವಚನ ಆಗ್ತದೆ. ಯಾಕೆ ಬರೋಲ್ರು?
ಮನುಷ್ಯ ಏನು ತಿಳ್ಕೊಂಡಿದ್ದಾನಂದರೆ ಸುಮ್ಮನೆ ತಿಂದು ಹೋಗುವ ಒಂದು ಕೆಟ್ಟ ಜೀವವಾಗಿ ಉಳಿದುಕೊಂಡಿದೆ. ಇವತ್ತು ನೀವೆಲ್ಲರೂ ನೆಮ್ಮದಿಯಿಂದ ಇದ್ದೀರಿ ಅಂತ ನಾನು ತಿಳಿದುಕೊಂಡಿಲ್ಲ, ಯಾರನ್ನೂ ಸಹ ನಾನು ತಿಳಿದುಕೊಂಡಿಲ್ಲ. ನಾನು ಈ ದೇಹವನ್ನು ಬಹಳ ಚೆನ್ನಾಗಿ ಗಮನಿಸಬೇಕು. ಈ ದೇಹ ಬಹಳ ಪವಿತ್ರವಾದುದು, ಬಹಳ ಆನಂದಮಯವಾಗಿರ್ತಕ್ಕಂಥ ದೇಹ ಇದು. ಇದು ದೇವರಿಂದ ಕೊಟ್ಟಿರ್ತಕ್ಕಂತಹ, ಈ ಪ್ರಕೃತಿಯಿಂದ ಬಂದಿರತಕ್ಕಂತಹ ಅತಿ ಅದ್ಭುತವಾದ ದೇಹ. ಈ ದೇಹವನ್ನು ಬಹಳ ಚೆನ್ನಾಗಿ ಇಟ್ಕೊಳ್ಬೇಕು. ನೀವು ದೇವರ ಪೂಜೆ ಮಾಡುವುದರಿಂದ ದೇಹ ಚೆನ್ನಾಗಿರೋದಿಲ್ಲ. ದೇಹವನ್ನು ದೇವರಾಗಿ ಬದಲಾಯಿಸಿಕೊಂಡಾದಾಗ ದೇಹ ಚೆನ್ನಾಗಿರ್ತದೆ. ನಾವು ಬಹಳ ಜನ ದೇವರ ಪೂಜೆ ಮಾಡಿದ್ರೆ ದೇಹ ಚೆನ್ನಾಗಿದೆ ಅಂತ ತಿಳ್ಕೊಂಡಿದ್ದೀವಿ. ದೇವರ ಪೂಜೆ ಮಾಡಿದ್ರೆ ದೇಹ ಚೆನ್ನಾಗಿರಲ್ಲ. ದೇವರು ಕೊಟ್ಟಂತ ಈ ಎಲ್ಲ ಅಂಗಾಂಗಗಳನ್ನು ಸಂಪೂರ್ಣವಾಗಿ ಸ್ವಚ್ಛವಾಗಿ ಇಟ್ಟುಕೊಳ್ಬೇಕು. ಅದಕ್ಕಾಗಿ ಶರಣರು ಕಣ್ಣು ಶಿವಲಿಂಗವಾಗಲಿ, ಮೂಗು ಆಚಾರಲಿಂಗವಾಗಲಿ, ನಾಲಿಗೆ ಗುರುಲಿಂಗವಾಗಲಿ, ಕಿವಿ ಪ್ರಸಾದಲಿಂಗವಾಗಲಿ, ಚರ್ಮ ಜಂಗಮಲಿಂಗವಾಗಲಿ ಅಂತ ಹೇಳೋದು. ಈ ದೇಹ ಯಾವ ರೀತಿಯಿಂದ ಬಂದಿದೆ? 8 ತತ್ವಗಳಿಂದ ಬಂದಿದೆ. ಪೃಥ್ವಿ, ಅಪ್ಪು, ತೇಜ, ವಾಯು, ಆಕಾಶ, ಸೂರ್ಯ, ಚಂದ್ರ, ಆತ್ಮ. 8 ತತ್ವದಿಂದ ಬಂದದ. ಈ ದೇಹವನ್ನು ಚೆನ್ನಾಗಿ ಕಾಪಾಡ್ಕೊಳ್ಬೇಕು, ವೆರಿ ಬ್ಯೂಟಿಫುಲ್ಲಾಗಿ ಕಾಪಾಡ್ಕೊಳ್ಬೇಕು. ಉಪವಾಸ ಇದ್ದರೆ, ಪೂಜೆ ಮಾಡಿದ್ರೆ ದೇಹ ಉಳಿಯೋದಿಲ್ಲ. ಬಹಳ ಬಹಳ ದೇಹವನ್ನು ಇರುವ ತನಕ ಬಹಳ ಚೆನ್ನಾಗಿ ಕಾಪಾಡಿಕೊಳ್ಳಬೇಕು. ಈ ದೇಹ ಹೇಗೆ ಬಂದಿದೆ? ಪೃಥ್ವಿ ತತ್ವ. ಈ ಕಣ್ಣಿಗೆ ಕಾಣುವಂತಹ 5 ತತ್ವಗಳು ಈ ಕಣ್ಣಿಗೆ ಕಾಣುತ್ತದೆ. ಒಂದು ಭೂಮಿ, ಎರಡನೆಯದು ನೀರು, ಮೂರನೆಯದು ಅಗ್ನಿ, ನಾಲ್ಕನೆಯದು ಗಾಳಿ, ಐದನೆಯದು ಆಕಾಶ. ಪೃಥ್ವಿ, ಅಪ್ಪು, ತೇಜ, ವಾಯು, ಆಕಾಶ, ಇದು 5 ಪಂಚಭೂತಾತ್ಮಕವಾಗಿರ್ತಕ್ಕಂಥದ್ದು. ಈ 5ರಿಂದ ಈ ದೇಹ ಉತ್ಪತ್ತಿಯಾಗಿದೆ. ಈ 5 ತತ್ವಗಳಿಂದನೇ ದೇಹ ಬಂದಿರೋದು. ಭೂಮಿಯ ತತ್ವ ಈ ದೇಹದ ಮೇಲಿದೆ. ಭೂಮಿಯ ತತ್ವ ಎದರ ಮೇಲಿದೆ? ಈ ದೇಹದ ಮೇಲಿದೆ. ಭೂಮಿಗೆ ಬೀಜ ಬಿತ್ತಿದಾಗ ಯಾವ ರೀತಿಯ ಬೆಳೆ ಬರುತ್ತದೋ ಅದೇ ರೀತಿಯಲ್ಲಿ ಈ ದೇಹ ಬೆಳೀತಾ ಇರ್ತದ. ಯಾವ ಯಾವ ತತ್ವಗಳು ಭೂಮಿಯಿಂದ ಆಗಿದೆ ಇದರೊಳಗಡೆ? ಉಗುರು, ಕೂದಲು, ಮಾಂಸಖಂಡಗಳು, ಮೂಳೆ, ಇವೆಲ್ಲವೂ ಭೂಮಿ ತತ್ವದಿಂದ ಆಗಿರ್ತಕ್ಕಂಥದ್ದು. ನಾವು ಸತ್ತ ನಂತರ ಭೂಮಿಯ ಒಳಗಡೆ ನಮ್ಮ ಶವವನ್ನು ಇಟ್ಟ ನಂತರ 6 ತಿಂಗಳಾದ ಮೇಲೆ DNA ಪರೀಕ್ಷೆಗೆ ಬೇಕು ಅಂತಂದ್ರೆ ಉಗುರು ಮತ್ತು ಕೂದಲು ಬೆಳೀತಾ ಇರ್ತದೆ, ಅದರ ಮೇಲೆ DNA ಪರೀಕ್ಷೆ ಆಗ್ತದೆ.
ಇದು ಭೂಮಿ ತತ್ವದಿಂದ ಆಗಿರ್ತಕ್ಕಂಥದ್ದು. ಯಾವ ಸಂದರ್ಭದಲ್ಲಿ ಈ ಭೂಮಿ ತತ್ವ ಈ ದೇಹದೊಳಗಡೆ ಇದೆ, ಇದು ಅತಿ ಅದ್ಭುತವಾಗಿರ್ತಕ್ಕಂಥದ್ದು ಭೂಮಿ. ಹಾಗಾಗಿ ಈ ಭೂಮಿ ತತ್ವ ಇದೆಯಲ್ಲ, ಇದು ಭೂಮಿ, ಈ ಭೂಮಿಯಿಂದ ಆಗಿರ್ತಕ್ಕಂಥದ್ದು. ಉಗುರು, ಕೂದಲು, ಮಾಂಸಖಂಡಗಳು, ಮೂಳೆ, ಇದು ಭೂಮಿಯ ತತ್ವ, ಪೃಥ್ವಿ. ಇದು ಪೃಥ್ವಿ. ಅದಕ್ಕಾಗಿ ಭೂಮಿಯಿಂದ ಬೆಳೆದಂಥ ಪದಾರ್ಥಗಳನ್ನು ಪ್ರಸಾದ ಮಾಡಿದಾಗ ಮಾತ್ರ ಈ ದೇಹ ಬೆಳೀತಾ ಇರ್ತದ. ಭೂಮಿ, ಪೃಥ್ವಿ. ಅಪ್ಪು, ಅಪ್ಪು ಅಂತ ಹೇಳಿದ್ರೆ ಇಲ್ಲಿ ನೀರಿದೆ. ಈ ನೀರಿನ ಅಂಶ ಈ ದೇಹದೊಳಗಡೆ ಇರಬೇಕು. ನೀವು ತಿಳ್ಕೊಳ್ಬೇಕು. ಈ ದೇಹನ ಚೆನ್ನಾಗಿ ತಿಳ್ಕೊಳ್ಳಿಲ್ಲ ಅಂದ್ರೆ ಮುಂದೆ ನನ್ನ ಪ್ರವಚನ ನಿಮಗೆ ಲಿಂಗಾಂಗ ಯೋಗ, ಗುರುತತ್ವ, ಜಂಗಮ ತತ್ವ, ವಿಭೂತಿ ತತ್ವ, ಅಷ್ಟಾವರಣ, ಪಂಚಾಚಾರ ಇವ್ಯಾವುದು ಅರ್ಥ ಆಗೋದಿಲ್ಲ. ಮೊದಲು ಇದು ಗೊತ್ತಾಗಬೇಕು. ನೀವೇನು ತಿಳ್ಕೊಂಡೆ, ಇದನ್ನು ಒಂದು ಮುನ್ಸಿಪಾಲ್ಟಿ ತೊಟ್ಟಿ ಮಾಡಿದ್ರಿ, ಹಾಕೋದು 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 ಹಾಕೋದು, 5 ಗಂಟೆಗೆ ಕಾಫಿ ಹಾಕೋದು, 6 ಗಂಟೆಗೆ ಬಿಸ್ಕೆಟ್ ಹಾಕೋದು, 8 ಗಂಟೆಗೆ ರೊಟ್ಟಿ ಹಾಕೋದು, 2 ಗಂಟೆಗೆ ಅನ್ನ ಹಾಕೋದು, 5-6 ಗಂಟೆಗೆ ಪಾನಿಪುರಿ, ಗೋಬಿ ಮಂಚೂರಿ ಹೊಡೆಯೋದು. ಎಷ್ಟು ತಿನ್ಬೇಕು ಅಷ್ಟೇ ಊಟ ಮಾಡಬೇಕು. ಅದಕ್ಕೆ ಪ್ರಸಾದ ಅಂತ ಕರೆದ್ರು ಶರಣರು, ಕೂಳು ಅಂತ ಕರೀಲಿಲ್ಲ ಶರಣರು. ಅದನ್ನ ಪ್ರಸಾದ ಅಂತ ಹೇಳಿದ್ರು, ಹಿತಮಿತವಾಗಿ ತೆಗೆದುಕೊಳ್ಳಬೇಕು ಅಂತ ಹೇಳಿದ್ರು. ಪ್ರಸಾದವನ್ನು ತೆಗೆದುಕೊಳ್ಳುವಾಗ ಮಂತ್ರ ಕಲಿಸಿದರವರ ನಮಗೆ, ಉಂಡು ಉಳಿಸದೆ, ಕೊಂಡು ಮರಳದೆ, ತುಂತುರನಿ ಹಾರದೆ, ದ್ರವಗುಂದದೆ, ಲಿಂಗ ನಿರೀಕ್ಷಣೆ ತಪ್ಪದೆ, ಮಂತ್ರ ಧ್ಯಾನ ಮರೆಯದೆ, ಸಾವಧಾನದಿಂದ ಸಪ್ತವಿಧ ಭಕ್ತಿಗಳಲ್ಲಿ ತ್ರಿವಿಧ ಪ್ರಸಾದವನ್ನು ತ್ರಿವಿಧ ಲಿಂಗಕ್ಕೆ ಅರ್ಪಿಸುವಲ್ಲಿ ಎಚ್ಚರ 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 ಅಂತ. ಎಷ್ಟು ಬೇಕಷ್ಟೇ ಹಾಕಬೇಕು. ಭಾಳ ಉಂಡ್ರೆ ಶಕ್ತಿ ಇರ್ತದಂತ ತಿಳ್ಕೊಬ್ಯಾಡ್ರಿ. ಭಾಳ ಉಂಡ್ರಿ ಶಕ್ತಿ ಮತ್ತು ಒಂದೊಂದು ಇದು ಕಡಿಮೆ ಅಂದರೂ ಈಗ ನನಗೀಗ 53 ವರ್ಷ, ಎಷ್ಟು ಚೀಲ ಅಕ್ಕಿ ತಿಂದಿರ್ಬೋದು ಇದು, ಎಷ್ಟು ಚೀಲ ಜೋಳ ತಿಂದಿರ್ಬೋದು ಇದು, ಎಲ್ಲೋಯ್ತು ನಿನ್ನ ಶಕ್ತಿ? ದೇಹದ ಶಕ್ತಿಗಿಂತ ಆತ್ಮ ಮತ್ತು ಮನಸ್ಸಿನ ಶಕ್ತಿ ಬಹಳ ಗಟ್ಟಿ ಅನ್ನತಕ್ಕಂಥದ್ದನ್ನು ಅರ್ಥ ಮಾಡಿಕೊಡಬೇಕಾಗಿರ್ತಕ್ಕಂಥ. ಶರೀರದಲ್ಲಿ ಇರ್ತಕ್ಕಂಥ ಶಕ್ತಿ ಬೇರೆ, ಮನಸ್ಸಿನಲ್ಲಿ ಇರ್ತಕ್ಕಂಥ ಶಕ್ತಿ ಬೇರೆ, ಆತ್ಮದಲ್ಲಿರುವಂಥ ಶಕ್ತಿಯೇ ಬೇರೆ. ಶರೀರಕ್ಕೆ ಸತ್ಯಶುದ್ಧವಾದ ಕಾಯಕ ಇಡಬೇಕು ಅಂದ್ರು ಶರಣರು, ಮನಸ್ಸಿಗೆ ಸತ್ಯಶುದ್ಧವಾದ ಅನುಭವ ಇಡಬೇಕು ಅಂತ ಹೇಳಿದ್ರು, ಆತ್ಮಕ್ಕೆ ಸತ್ಯಶುದ್ಧವಾದ ಶಿವಯೋಗ ಇಡಬೇಕು ಅಂತ ಹೇಳಿದ್ರು. ಈ ಜಗತ್ತಿನಲ್ಲಿ ಅತಿ ಅದ್ಭುತವಾದಂಥ ಫಿಲಾಸಫಿಯನ್ನು ಇಟ್ಟವರಂದ್ರೆ ಶರಣರು. ಎಲ್ಲ ತತ್ವಶಾಸ್ತ್ರಗಳನ್ನು ನೀವು ನೋಡ್ರಿ ಬೇಕಾದ್ರೆ, ಬೇರೆ ಶಾಸ್ತ್ರದಲ್ಲಿ ವೇದಾಂತದಲ್ಲಿ ಏನ್ ಹೇಳ್ತದ, ದೇಹ ಇಂದಿನ ಜನ್ಮದ ಕರ್ಮದ ಮೊತ್ತದ ಒತ್ತಡದ ದೈವದಿಂದ ಹೊತ್ತುಕೊಂಡು ಬಂದಿದೆ. ಅದು ಹಿಂದಿನ ಜನ್ಮದ ಕರ್ಮದ ಮೊತ್ತದ ಒತ್ತಡದಿಂದ ಅದು ಕರ್ಮವನ್ನ ಮಾಡ್ತದ, ಆತ್ಮಕ್ಕೆ ಮಾತ್ರ ಸಂಸ್ಕಾರ ಅಂತ ಹೇಳ್ತದ ವೇದಾಂತ.
ಶರಣರೇನ್ ಹೇಳ್ತಾರ? ಶರಣರೇನ್ ಹೇಳ್ತಾರ? ಹಿಂದಿನ ಜನ್ಮವೇನಾದರಾಗಲಿ ಮುಂದೆ ನೀ ಕರುಣಿಸೋ ಚೆನ್ನ ಮಲ್ಲಿಕಾರ್ಜುನ ಅಂತ ಇವ್ರು ಹೇಳ್ತಾರೆ. ವ್ಯತ್ಯಾಸ ಬಹಳ ಡಿಫ್ರೆಂಟ್. ಹಿಂದಿನ ಜನ್ಮದ ಕರ್ಮದ ಮೊತ್ತದ ಒತ್ತಡದ ದೈವ ಈ ಜನ್ಮ ಅಂತ ಹೇಳಿದ್ರ, ಹಿಂದಿನ ಜನ್ಮವೇನಾದರಾಗಲಿ ಮುಂದೆ ನೀ ಕರುಣಿಸೋ. ಅಟ್ ಪ್ರೆಸೆಂಟ್ ಕರ್ಮವಾದದ ಮೇಲೆ ದೇಹವನ್ನು ಸಾಧಿಸುವುದಲ್ಲ, ಪ್ರಯತ್ನವಾದದ ಮೇಲೆ ಬದುಕನ್ನು ಕಟ್ಟಬೇಕು ಅಂದವರು ಶರಣರು. ಕರ್ಮವಾದದ ಮೇಲೆ ಈ ದೇಹವನ್ನು ಅಳಿಲಿಕ್ಕೆ ಬರೋದಿಲ್ಲ. ನೀ ಹಿಂದಿನ ಜನ್ಮದಲ್ಲಿ ಹೀಗೆ ಮಾಡಿದ್ದ, ಅದಕ್ಕೆ ಈ ಜನ್ಮದಲ್ಲಿ ಹೀಗೆ ಹುಟ್ಟದ. ಹಿಂದಿನ ಜನ್ಮದಲ್ಲಿ ನೀನು ಯಾರ್ದೋ ಕಣ್ಣು ತೆಗೆದಿದ್ದ, ಅದಕ್ಕೆ ಈ ಜನ್ಮದಲ್ಲಿ ನಿನ್ನ ಕಣ್ಣು ಹೋಗದ. ಹಿಂದಿನ ಜನ್ಮದಲ್ಲಿ ನೀನು ಯಾರಿಗೋ ಮೋಸ ಮಾಡಿದ್ದ, ಅದಕ್ಕೆ ನಿನಗೆ ಮಕ್ಕಳು ಹುಟ್ಟಲಿಲ್ಲ. ಈ ತರದ ಪಾಪದ ಪ್ರಜ್ಞೆಯ ಪ್ರತಿಪಾದಕರಲ್ಲ ಶರಣರು. ಈ ರೀತಿಯ ಪಾಪದ ಪ್ರಜ್ಞೆಯ ಪ್ರತಿಪಾದಕರಲ್ಲ ಶರಣರು. ಕರ್ಮಣ್ಯೇ ವಾಧಿಕಾರಸ್ತು ಅನ್ನತಕ್ಕಂತಹ ಕರ್ಮವಾದದ ಮೇಲೆ ಸಮಾಜವನ್ನು ಕಟ್ಟಲಿಕ್ಕೆ ಪ್ರಯತ್ನ ಪಟ್ಟವರಲ್ಲ ಶರಣರು. ಶರಣರು ಪ್ರಯತ್ನವಾದದ ಮೇಲೆ ಜೀವನವನ್ನು ಕಟ್ಟಲಿಕ್ಕೆ ಪ್ರಯತ್ನ ಪಟ್ಟರು ಅವರು. ಹಿಂದಿನ ಜನ್ಮದಲ್ಲಿ ಹಾಗೀಗಾಗಿದ್ಯಾ, ಅದಕ್ಕೆ ಈ ಜನ್ಮದಲ್ಲಿ ನಿನಗಿಲ್ಲ. ಹಿಂದಿನ ಜನ್ಮದಲ್ಲಿ ನೀನು ಯಾರಿಗೂ ಮೋಸ ಮಾಡಿದ್ಯಾ, ಅದಕ್ಕಾಗಿ ನಿನಗೆ ಮಕ್ಕಳು ಹುಟ್ಟಲಿಲ್ಲ. ಮಕ್ಕಳಾಗದೇ ಇದ್ರ ಪುಣ್ಯ ಇಲ್ಲ. ಈಗ ಐತೋ ಇಲ್ಲ ಶಾಸ್ತ್ರದಲ್ಲಿ, ಮದುವೆ ಆಗಬೇಕು, ಮದುವೆ ಆದ ಕೂಡಲೇ ಮಕ್ಕಳು ಹಡಿಬೇಕು. ಮಕ್ಕಳು ಹಡಿಲಿಲ್ಲ ಅಂದ್ರೆ ಅವಳು ಬಹಳ, ಮಕ್ಕಳು ಹಡ್ದವಳು ಪುಣ್ಯವಂತಳಂತೆ, ಮಕ್ಕಳು ಹಡಿಲಾರ್ದವಳು ಪಾಪ ಅಂತ. ಮದುವೆ ಆಗಿ ಮಕ್ಕಳಾದ್ರೆ ಪುಣ್ಯ ಅಂದ್ರೆ ನಮ್ಮಂಥ ಸ್ವಾಮಿಗಳಿಗೆ ಮದುವೆನೂ ಇಲ್ಲ, ಮಕ್ಕಳಿಲ್ಲ, ನಮ್ಮಂಥವ್ರ ಗತಿ ಏನು? ಯಾವುದು ನಿಮ್ಮ ಶಾಸ್ತ್ರ? ಯಾವುದು ನಿಮ್ಮ ಶಾಸ್ತ್ರ? ಯಾವುದು ನಿಮ್ಮ ಶಾಸ್ತ್ರ? ಇದು ಕರ್ಮವಾದದ ಮೇಲೆ ಮನುಷ್ಯನನ್ನು ಕಟ್ಟುತ್ತಾ ಇದೆ ಈ ದೇಶ. ನೀನು ಹಿಂಗಾಗಿದ್ದೆ, ನೀನು ಹೀಗಾಗಿದ್ದೆ, ಏನಾಗಿದ್ದೆ ನೀ ಈಗ ಬರ್ತದಲ್ರಿ ರಾತ್ರಿ ಸಮ್ಮೋಹಿನಿ ಅಂತ ಮಲಗಿಸಿ ಬಿಡ್ತಾರೆ, ಆತ್ಮನ ಹಿಂದಕ್ಕೆ ತಗೊಂಡೋಗೋದು. ನೀನು ಹಂದಿ ಆಗಿದ್ದೆ, ನೀ ಕರಡಿ ಆಗಿದ್ದೆ. ನೋಡ್ರಿ, ಇವೆಲ್ಲವೂ ಸಹ ಊಹಾಪೋಹಗಳು. ಇವೆಲ್ಲವೂ ಮನುಷ್ಯನನ್ನು ಜರ್ಜರಿತ ಮಾಡ್ತದ, ಮನುಷ್ಯನ ಆತ್ಮವನ್ನು ಕೊಲ್ಲುತ್ತೆ, ಮನುಷ್ಯನ ಬದುಕನ್ನು ನಶಿಸಿ ಮಾಡಿಬಿಡುತ್ತದ. ಇದರ ಕಡೆಗೆ ಹೆಚ್ಚು ಗಮನ ಕೊಡಬೇಡ್ರಿ ಅಂದರು ಶರಣರು. ಹಿಂದಿನ ಜನ್ಮವೇನಾದರಾಗಲಿ, ಹಿಂದಿನ ಜನ್ಮವೇನಾದರಾಗಲಿ ಮುಂದೆ ನೀ ಕರುಣಿಸೋ. ತಗೊಂಡು ಏನು ಮಾಡೋದಪ್ಪ? ಹಿಂದಿನ ಜನ್ಮ ತಗೊಂಡು ಏನು ಮಾಡ್ತೀಯ? ರಾಜ ಆಗಿದ್ದೆ, ದೇಸಾಯಿ ಆಗಿದ್ದೆ, ಅದಾಗಿದೆ, ಇದಾಗಿದೆ, ನಿನಗೆ ಯಾಕೆ ಬೇಕಾಗದ? ಇಂದಿನ ಜೀವನದ ಪ್ರಯತ್ನವನ್ನು ನೀನು ಸಾಧಿಸಬೇಕಾಗಿರ್ತಕ್ಕಂಥದ್ದು ನಿನ್ನ ಧರ್ಮ.
ಅದರ ಕಡೆಗೆ ನೀನು ಹೋಗಲಿಲ್ಲ ಅಂತಂದ್ರೆ ನೀನು ಏನು ಮಾಡ್ಲಿಕ್ಕೆ ಸಾಧ್ಯವೇ ಇಲ್ಲ. ಕರ್ಮವಾದ ಮನುಷ್ಯನನ್ನ ಹತಾಶೆ ಮಾಡುತ್ತಿದೆ. ಕರ್ಮವಾದ ಮನುಷ್ಯನನ್ನ ಹೊರಗಡೆ ಹೋಗ್ಲಿಕ್ಕೆ ಬಿಡ್ತಾ ಇಲ್ಲ. ಕರ್ಮವಾದ ಮನುಷ್ಯನನ್ನ ಹುಚ್ಚರನಾಗಿ ಮಾಡುತ್ತಿದೆ. ಕರ್ಮವಾದ ಮನುಷ್ಯರನ್ನ ಬೆಳವಣಿಗೆಗೆ ಕುಂಠಿತ ಮಾಡ್ತಾ ಇದೆ, ಕುಂಠಿತ ಮಾಡ್ತಾ ಇದೆ. ಇಲ್ಲಿ ಕುಳಿತವರಿಗೆ ಎಚ್ಚರ ಇರಲಿ, ನೀವ್ಯಾರು ಪಾಪಿಗಳಲ್ಲ, ನೀವ್ಯಾರು ಪಾಪಿಗಳಲ್ಲ, ನೀವ್ಯಾರು ಅಪ್ಲಿಕೇಶನ್ ಹಾಕಿಲ್ಲ ನಾವು ಇಂಥ ಮನೆಯಲ್ಲಿ ಹುಟ್ಟಬೇಕು ಅಂತ. ಈ ಜಗತ್ತಿನಲ್ಲಿ ಬದುಕಲಿಕ್ಕೆ ಪ್ರತಿಯೊಬ್ಬರಿಗೆ ಹಕ್ಕದ ಅಂತ ಹೇಳಿದ್ರು ಶರಣರು. ಮದುವೆ ಆದ ಮೇಲೆ ವರ್ಷದೊಳಗಡೆ ಮಗುವನ್ನು ಹಡಿಬೇಕು. ಹಡಿಲಿಲ್ಲ ಅಂತಂದ್ರೆ ಅವಳು ಮಹಾಪಾಪಿ ಅಂತ. 10-12 ಹಡದವ್ರು ರೆಕಾರ್ಡ್ ಬ್ರೇಕ್ ಮಾಡಿದವ್ರು ಪುಣ್ಯವಂತರೇನ? ಜನಸಂಖ್ಯಾ ಸ್ಫೋಟ ಸ್ವಾಮಿ. ಅದಕ್ಕೆ ಜೀಸಸ್ ಒಂದು ಮಾತನ್ನು ಹೇಳ್ತಾನೆ. ಜೀಸಸ್ ಒಂದು ಮಾತನ್ನು ಹೇಳ್ತಾರೆ, ಮದುವೆ ಆದ ಮೇಲೆ ಮಕ್ಕಳಾಗಲಿಲ್ಲ ಅಂತೇಳಿ ಅವ್ರನ್ನ ಹಿಂಸೆ ಮಾಡ್ಲಿಕ್ಕೆ ಹೋಗಬೇಡ್ರಿ. ನೀವು ಮಕ್ಕಳಂತ ಮನಸ್ಸುಳ್ಳವನಾದಾಗ ಮಾತ್ರ ನಿಮಗೆ ದೇವರ ರಾಜ್ಯದಲ್ಲಿ ಪ್ರವೇಶ ಅನ್ನತಕ್ಕಂಥ ಮಾತನ್ನು ಬರೀತಾರೆ. ನಿಮಗೆ ಜನ್ಮದಲ್ಲಿ ಕರ್ಮವಾದ ಹೋಗ್ಬೇಕ್ರಿ, ಹೆಣ್ಣು ಮಕ್ಕಳಲ್ಲಿ ಮೊದಲು ಹೋಗಬೇಕು. ಭಾಳ ನಿಮ್ಮ ಹಿಂಸೆ ಜೀವದಲ್ಲಿ ಮಕ್ಕಳಾಗಲಿಲ್ಲ, ಬೇಗ ಗಂಡ ಸತ್ತ ಅಂದರೆ ವಿಧವೆ ಆದ್ಲು, ಇವಳಿಗೆ ಮುತ್ತೈದೆತನ ಆದ, ಅವಳಿಗೆ ವಿಧವೆತನ ಆದ, ಹೌದು ನಮ್ಮ ಅಪ್ಪ ಸತ್ತಾನ, ನಮ್ಮವ್ವ ಮನೆಯಾಗಿದ್ದಾಳ, ನಮ್ಮಪ್ಪ ಸತ್ತಾನ, ನಮ್ಮವ್ವ ಮನೆಯಾಗಿದ್ದಾಳ, ನಮ್ಮಪ್ಪ ಹೆಂಗೆ ಸಾಯ್ತಾನ? ನಮ್ಮಪ್ಪನ ದೇಹದೊಳಗಡೆ ನಮ್ಮಪ್ಪನ ರಕ್ತ ಇಲ್ಲ ಇಲ್ಲಿ, ನಮ್ಮಪ್ಪನ ವೀರ್ಯ ಇಲ್ಲ ಈ ದೇಹದೊಳಗಡೆ, ನನ್ನ ತಾಯಿಯ ಹೆದೆಯಾಲಿಲ್ಲ ನನ್ನ ದೇಹದೊಳಗಡೆ. ಯಾವುದು ಈ ಸಮಾಜದೊಳಗಡೆ ಇದನ್ನೆಲ್ಲ ಚರ್ಚೆ ಮಾಡಿದ್ರು ಅನುಭವ ಮಂಟಪದಲ್ಲಿ ಕುಳಿತುಕೊಂಡು. ಮೊಟ್ಟ ಮೊದಲನೇ ವಾದವೇ ಪಿಂಡಜ್ಞಾನ ಸ್ಥಳ ಚಿಂತನೆ ಮಾಡಿದರು. ಜೀವಕ್ಕೆ ಬೆಲೆ ಕೊಟ್ಟವರು ಶರಣರು, ಪ್ರಯತ್ನವಾದಕ್ಕೆ ಬೆಲೆ ಕೊಟ್ಟವರು ಶರಣರು, ನೊಂದವರ ಧ್ವನಿಗೆ ಆದವರು ಶರಣರು, ಕೆಳಗೆ ಬಿದ್ದವರನ್ನು ಎತ್ತಿ ತನ್ನಂತೆ ಮಾಡಿಕೊಂಡವರು ಈ ಜಗತ್ತಿನಲ್ಲಿ ಯಾರಾದರೂ ಇದ್ರೆ ಅವರು ಶರಣರು ಅನ್ನತಕ್ಕಂಥದ್ದನ್ನು ನಾವು ಅರ್ಥ ಮಾಡಿಕೊಳ್ಳಬೇಕಾಗಿದೆ. ಶತಶತಮಾನದಿಂದ ಮದುವೆ ಆಗಲಿಲ್ಲ ಅಂತಂದ್ರೆ ಮಹಾಪಾಪ ಅಂತ. ಮದುವೆ ಆಗ ಮಕ್ಕಳು ಹಡಿದ್ರೆ ಪುಣ್ಯವಂತೆ ಅಂತ, ಬಂಜೆ ಇದ್ದವಳು ಪಾಪಿ ಅಂತ. ಯಾರೀ ಹೇಳದವರು, ಯಾರೀ ಬರೆದವರು ಶಾಸ್ತ್ರನ, ಯಾರೀ ಬರೆದವರು? ಇವತ್ತಿಗೂ ಅದಲ್ರಿ, ಇವತ್ತಿನ ಈ ಗಳಿಗೆ ಒಳಗೆ ಇದ್ದಾರಲ್ರಿ ಹೆಣ್ಣು ಮಕ್ಕಳೇ. ಮುತ್ತೈದೆತನ ಮಾಡುವಾಗ ಗಂಡ ಸತ್ತಂತ ಹೆಂಡತಿ ಮನೆಯೊಳಗಿದ್ರೆ, ಹೆಣ್ಣು ಮಕ್ಕಳಿದ್ರೆ ಮೊದಲು ಅವ್ರ ಕೈಯಲ್ಲಿ ಆರತಿ ಮಾಡಿಸ್ರಿ. ಅವರು ನಮ್ಮ ಜೀವನದ ಒಡನಾಡಿಗಳು, ಅವರು ನಮ್ಮ ಜೀವನದ ಬದುಕಿನ ಪ್ರೇರಕರು ಅನ್ನತಕ್ಕಂಥದ್ದನ್ನು ಅರ್ಥ ಮಾಡ್ಕೊಳ್ಳಿ.